ಇದು ಬ್ಯಾಟ್ರಿ ಎತ್ಕೊಡ್ತೀನಿ ಕಾರ್ನಲ್ಲಿ.
ಆಯ್ತು, ಒಂದ್ ನಿಮಿಷ ಬರ್ಲಾ, ಒಂದೇ ನಿಮಿಷ ಬರ್ಲಾ. ಹೋಗ್ತಿ ಅಲ್ಲೇ ಹೋಗಿ ಹೋಗಿ ಬರ್ತೆ.
ನೀವೆಲ್ಲಿ ಎಲ್ಲ ಹೋಗಿದ್ದಾರೆ ಮುಂದೆ?
ಇಲ್ಲಿ ಇಲ್ಲಿ ಹೋಗಿ ಬರ್ತೆ. ನಿಮ್ದು ಗಾಡಿಯಲ್ಲಿ ಹೋಗುವ.
ಅಲ್ಲಿ ತರ್ತಾರೆ, ಗಾಡಿ ಬರುತ್ತೆ ಈಗ, ತರ್ತಾರೆ ತರ್ತಾರೆ.
ಇಲ್ಲಿ ವಿಳಿಕೆ ರೇಂಜ್ ಇல்லாದ ಸ್ಥಳ ಅಲ್ಲಿ ಅನ್ಬರ್ಕ.
ಹಲೋ, ಎಲ್ಲಿದೆ ಗಾಡಿ? ವೀಕ್ಷಕರೇ, ಇದೀಗ ಮತ್ತೊಂದು ಸ್ಪಾಟ್ಗೆ ಹೋಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಕೂಡ ಆ ಸ್ಪಾಟ್ಗೆ ಹೋಗ್ತೇವೆ.
ಆಗ್ಲೇ ನಿಂತಲ್ಲ ಇವರು ಕಲ್ಲೇರಿ.
ಬರ್ತೇವೆ.
ನಾವು ಹೋಗೋದ ಅವರು
ಹಾ, ಲೆಫ್ಟ್ ಲೆಫ್ಟ್ ಮುಂದೆ, ಸ್ಟ್ರೈಟ್ ಸ್ಟ್ರೈಟ್,
ಯಾವ ಕಡೆ ಹೋದ್ರು?
ಮುಂಡ್ರಪಟ್ಟಿ ಕಡೆ.
ಮುಂಡ್ರು ಬಾಡಿಗೆ ಅಂತ ನಮ್ಮೂರಿಗೆ.
ಹಾ ಹಾ, ನಿಮ್ದು ಅದೇನಾ? ಅಲ್ಲ ಅಲ್ಲ, ಹೋಗ್ತೇನೆ. ಇಲ್ಲ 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 ಇಲ್ಲ.
ನೀವು ನಡ್ಕೊಂಡು ಹೋಗಿ, ನಾನು ಬರ್ತೇನೆ, ಗಾಡಿ ತಗೊಂಡು ಬರ್ತೇನೆ. ಹಲೋ. ಹಾ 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 ಮೂಲಲ್ಲ ಮೂಲಲ್ಲ ತಾನೆ. ಹಾ, ನನ್ನ ಉಂಟು ಫೋನ್ ಇಲ್ಲ. ಹಾ, ಓಕೆ ಓಕೆ, ಸರಿ.
ನಾನು ಹೋಗ್ತೇನೆ, ನಡ್ಕೊಂಡು ಹೋಗ್ತೇನೆ, ನಾನು ನಡ್ಕೊಂಡು ಹೋಗ್ತೇನೆ.
ಹಾ ಹಾ, ನಡ್ಕೊಂಡು ಹೋಗಿ.
ವೀಕ್ಷಕರೇ, ಇದೀಗ ನೇತ್ರಾವತಿ ಸ್ನಾನಘಟ್ಟದ ಪಕ್ಕನೇ ಆ, ಇನ್ನೊಂದು ಸ್ಥಳಕ್ಕೆ ಬಂದಿದ್ದೇವೆ. ವೀಕ್ಷಕರೇ, ನಾವೀಗ ಏನ್ ನಿಂತಿದ್ದೇವೆ, ಇದು ಬಂದು ನೇತ್ರಾವತಿ ಸ್ನಾನಘಟ್ಟದ ಆ, ಸಮೀಪದಲ್ಲಿರುವಂತದ್ದು ಸ್ಥಳ. ಸೊ ಆ ಕಡೆ ಏನ್ ನೋಡ್ತಾ ಇದೀವಿ ಅದೇ ನೇತ್ರಾವತಿ ಸ್ನಾನಘಟ್ಟ. ಆ ಸೊ ಹಿಂದೆ ನಡೆದಂತ ಒಂದು ಆ, ಏನಿದೆ ಪ್ರೋಸೆಸ್ ಅಲ್ಲಿ ಆ ಕಡೆ ನಾವು ಆ, ಆ ಕಡೆ ಈ ಒಂದು ಸ್ಥಳ ಮಹಜರು ನಡೀತು. ಸೊ ಇದೀಗ ಬಂದು ಆ, ಈ ಕಡೆ ಆ, ಒಂದು ಗುಡ್ಡದಲ್ಲಿ ಈಗ ಸ್ಥಳ ಮಹಜರ್ ಆಗ್ತಾ ಇರುವಂತದ್ದು. ಸೊ ಈಗ ದಯವಿಟ್ಟು ಯಾರೆಲ್ಲ ಲೈವ್ ನ ಶುರು ಮಾಡ್ತಾ ಲೈವ್ ನ ನೋಡ್ತಾ ಇದ್ರೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ.
ಮೇಡಮ್, ಈ ಕಡೆ ಈ ಕಡೆ ಹಿಂದೆ ಹೋಗಿ, ಹಿಂದೆ ಹೋಗಿ ನೀವು.
ಬೇಡ, ಹೋಗ್ಲಿಕ್ಕಿಲ್ಲ.
ಅಲ್ಲಿ ಅಲ್ಲಿ.
ಎಸ್ ಸಂತೋಷ, ಹದಿಮೂರನೇ ಶವಕ್ಕಾಗಿ ಈಗ ಶೋಧ ನಡೀತಾ ಇರುವಂತದ್ದು, ಆ ಜಾಗಕ್ಕೋಸ್ಕರ ಶೋಧ ನಡೀತಾ ಇದೆ. ಆ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತಲ ಜಾಗದಲ್ಲಿ ಆತ ಅನೇಕ ಆ ಜಾಗಗಳನ್ನ ತೋರಿಸಿರುವಂತದ್ದು. ಈಗ ಹದಿಮೂರನೇ ಒಂದು ಜಾಗವನ್ನ ತೋರಿಸ್ತಾ ಇರುವಂತದ್ದು. ಹನ್ನೆರಡು ಜಾಗ ನೇತ್ರಾವತಿ ನದಿಯ ಪಕ್ಕದ ಒಂದು ಕಾಡಿನಲ್ಲಿ ತೋರಿಸಲಾಗಿತ್ತು. ಈಗ ನೇತ್ರಾವತಿ ಆ ಸ್ನಾನಘಟ್ಟ ಏನಿದೆ ಇದರ ಇನ್ನೊಂದು ಭಾಗದಲ್ಲಿ ಇನ್ನೊಂದು ಜಾಗವನ್ನ ತೋರಿಸ್ತಾ ಇರುವಂತದ್ದು. ಇದು ರಸ್ತೆ ಬದಿಯಲ್ಲೇ ಆ, ಅಲ್ಲಿ ಒಂದಿಷ್ಟು ಪರಿಶೀಲನೆಗಳು ನಡೀತಾ ಇದೆ. ನಿಜಕ್ಕೂ ಕೂಡ ಬಹಳ ಕುತೂಹಲ ಕಾರಣವಾಗ್ತಾ ಇರುವಂತದ್ದು. ಯಾಕಂದ್ರೆ ಇವತ್ತು ಮಹಜರು ಪ್ರಕ್ರಿಯೆ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಇತ್ತು. ಆದ್ರೆ ಇವತ್ತು ಸಂಪೂರ್ಣವಾಗಿ ಅನೇಕ ಜಾಗಗಳನ್ನ ಆತ ತೋರಿಸಿರುವಂತದ್ದು. ಸುಮಾರು ಹನ್ನೆರಡು ಜಾಗಗಳನ್ನ ಈಗಾಗಲೇ ತೋರಿಸಿ ಆ ಅಧಿಕಾರಿಗಳು ಅದನ್ನ ಮಾರ್ಕ್ ಮಾಡಿದ್ದಾರೆ. Scene of crime scene of crime ಅನ್ನ ಕೂಡ ಅಲ್ಲಿ ಮಾರ್ಕ್ ಮಾಡ್ಕೊಂಡಿರುವಂತದ್ದು ಮತ್ತು ಅದನ್ನ ಏನು ಪ್ರಿಸರ್ವ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಕೂಡ ಫೀಲ್ಡ್ ಅಲ್ಲೇ ಇದ್ದಾರೆ. ಈಗಾಗಲೇ ಏನು ದಟ್ಟ ಕಾನನಗಳ ನಡುವೆ ಈಗ ಇಷ್ಟು ಇಷ್ಟು ಹೊತ್ತಿನ ಕಾಲ ಆ ಕಾಡಿನ ನಡುವೆ ಹನ್ನೆರಡು ಆ ಜಾಗಗಳನ್ನ ಆತ ತೋರಿಸಿರುವಂತದ್ದು. ಈ ಜಾಗದ ಕೆಳಗಡೆ ನಾನು ಶವಗಳನ್ನ ಹೂತ್ ಹಾಕಿದ್ದೀನಿ ಅನ್ನುವಂಥದ್ದು. ಈಗ ಹದಿಮೂರನೇ ಜಾಗದತ್ತ ಎಸ್ ಐ ಟಿ ಬಂದಿದೆ. ಆತ ತೋರಿಸ್ತಾ ಇರುವಂತದ್ದು ಹದಿಮೂರನೇ ಜಾಗದ ಶೋಧ ಇಲ್ಲಿ ನಡೀತಾ ಇದೆ. ಆತ ಇಲ್ಲಿ ಹೂತ್ ಹಾಕಿದ್ದೀನಿ ಅನ್ನುವಂಥ ರೀತಿಯ ಮಾಹಿತಿಗಳನ್ನ ಕೊಡ್ತಾ ಇದ್ದಾನೆ. ಸೊ ಇಲ್ಲೂ ಕೂಡ ನಾವು ನೋಡಬಹುದು, ಗಮನಿಸ್ತಾ ಹೋಗ್ಬೋದು. ಪಕ್ಕದಲ್ಲಿ ಆ ಕಾಡಿನ ರೀತಿಯ ಒಂದು ವಾತಾವರಣ ಇದೆ. ಸೊ ಅದರ ಒಳಗಡೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಏನು ಒಂದಿಷ್ಟು ನಿರೀಕ್ಷೆಗಳು ಇತ್ತು, ಯಾಕಂದ್ರೆ ಈ ಕಾಡು ಅಥವಾ ಈ ಜಾಗ ಇಂಥ ಪ್ರದೇಶ ಅನ್ನುವಂಥ ರೀತಿಯಲ್ಲಿ ನಾವು ಕೂಡ ಅನೇಕ ಒಂದು ನಿರೀಕ್ಷೆಗಳನ್ನ ಮಾಡಿದ್ವಿ.
ಮತ್ತೆ ಸ್ವಲ್ಪ ಭಯ.
ಅದಕ್ಕೆ ಪೂರಕವಾಗಿ ಘಟನಾವಳಿಗಳು ಕೂಡ ನಡೀತಾ ಇರುವಂತದ್ದು. ಅದೇ ಜಾಗದಲ್ಲಿ ನಿರ್ದಿಷ್ಟವಾಗಿ ಆ ಜಾಗದ ಆ ಪ್ರದೇಶದ ಸುತ್ತಮುತ್ತಲಿನ ಜಾಗಗಳಲ್ಲಿ ಈಗ ಆ ರಹಸ್ಯ ಈಗ ಹೊರಹೊಮ್ತಾ ಇರುವಂತದ್ದು, ನೂರಾರು ಶವಗಳ ರಹಸ್ಯ ಹೊರಹೊಮ್ತಾ ಇರುವಂತದ್ದು. ಏನು ಬೆಳಿಗ್ಗೆ ನೇತ್ರಾವತಿ ಸ್ನಾನಘಟ್ಟದಿಂದ ಆರಂಭವಾದಂತ ಈ ಒಂದು ಪ್ರಕ್ರಿಯೆ ಆ ನೇತ್ರಾವತಿ ಸ್ನಾನಘಟ್ಟದಿಂದ ಇನ್ನೊಂದು ಎಂಡ್ ಅಂದ್ರೆ ನೇತ್ರಾವತಿ ಸೇತುವೆವರೆಗೂ ಕೂಡ ಅದು ಸಾಗಿತ್ತು. ನೇತ್ರಾವತಿ ಸೇತುವೆಯ ಅಲ್ಲಿ ಅಲ್ಲೊಂದು ಮಾರ್ಕ್ ಮಾಡಲಾಗಿತ್ತು. ಸುಮಾರು ಎಂಟನೇ ಅಂದ್ರೆ ಎಂಟನೇ ಜಾಗವನ್ನ ಆತ ತೋರಿಸಿ ಒಂದು ಬ್ರೇಕ್ ನೀಡಲಾಗಿತ್ತು. ಆ ಆ ಬಳಿಕ ಈಗ ಮತ್ತೆ ಈ ಒಂದು ಪ್ರಕ್ರಿಯೆ ಮುಂದುವರೆದ ಬರಿತಾ ಇರುವಂತದ್ದು. ಎಂಟನೇ ಜಾಗದಿಂದ ಈಗ ಹನ್ನೆರಡನೇ ಜಾಗವನ್ನ ಮುಗಿಸಲಾಗಿದೆ. ಈಗ ಹದಿಮೂರನೇ ಜಾಗಕ್ಕೆ ಅಧಿಕಾರಿಗಳನ್ನ ಆತ ಕರೆದುಕೊಂಡು ಬಂದಿದ್ದಾನೆ. ಇದೇ ಜಾಗದಲ್ಲಿ ಅಥವಾ ಇದರ ಸುತ್ತಮುತ್ತಲ ಜಾಗದಲ್ಲಿ ಆತ ಈಗ ಶವ ಹೂತಿದ್ದ ಜಾಗವನ್ನ ತೋರಿಸ್ತಾನ ಅನ್ನುವಂಥದ್ದು ಈಗ ಮೂಡಿರುವಂತಹ ಪ್ರಶ್ನೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ರೀತಿಯಲ್ಲೂ ಕೂಡ ಅಲ್ಲಿ ಕ್ಲೀನ್ ಮಾಡಲಾಗ್ತಾ ಇದೆ. ಸೊ ಇಲ್ಲೂ ಕೂಡ ಆತ ಆ ಜಾಗವನ್ನ ತೋರಿಸಿದ್ರೆ ಅಲ್ಲಿ ಕ್ರೀಮ್ ಸೀನ್ ಆಫ್ ಕ್ರೈಮ್ ಅನ್ನ ಹಾಕಿ ಅದನ್ನ ಪ್ರಿಸರ್ವ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ.
ಏ ಭಯ ಎಸ್ ಮೇಡಮ್.
ಏನು ಸಾಕಷ್ಟು ಕುತೂಹಲವನ್ನ, ಸಾಕಷ್ಟು ನಿಗೂಢವಾಗಿ ಒಂದು ಪ್ರಕರಣ ಕಂಡು ಬಂದಿತ್ತು.
Sir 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 sir.
ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳ ಒಂದು ಪ್ರಕರಣ. ಸೊ ಅದಕ್ಕೆ ಪೂರಕವಾಗಿ ಇವತ್ತು ಒಂದು ಮಹತ್ವದ ದಿನ ಅಂತ ಹೇಳ್ಬೋದು. ನಿನ್ನೆ ವಿಚಾರಣೆಯ ಬೆನ್ನಲ್ಲೇ ಇವತ್ತು ಶವಗಳ ರಹಸ್ಯ ಭೇದಿಸೋದಕ್ಕೆ ಎಸ್ ಐ ಟಿ ಮುಂದಾಗಿದೆ. ತೀವ್ರಗತಿಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಇದು ರಾತ್ರಿವರೆಗೂ ಕೂಡ ಸಾಗುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಕೇವಲ ಧರ್ಮಸ್ಥಳ ಗ್ರಾಮ ಮತ್ತು ಅದರ ಸುತ್ತಮುತ್ತಲಿನ ಮುತ್ತಲಿನ ಕಾಡು ಅನ್ನುವಂಥದ್ದು ಮತ್ತು ಇದರ ವ್ಯಾಪ್ತಿಯನ್ನ ಮೀರಿ ಕೂಡ ಅನೇಕ ಪ್ರದೇಶಗಳನ್ನ ಆತ ಎಕ್ಸಾಕ್ಟ್ ಆಗಿ ಆತನ ಒಂದು ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಕೂಡ ಮಾಡಿದ್ದ. ಕಲ್ಲೇರಿಯ ಪೆಟ್ರೋಲ್ ಬಂಕ್ ಆಗಿರ್ಬೋದು, ಬೇರೆ ಬೇರೆ ಕಾಡುಗಳ ಹೆಸರುಗಳನ್ನ ಕೂಡ ಆತ ಹಾಕಿದ್ದ. ಸೊ ಏನೆಲ್ಲ ಜಾಗಗಳನ್ನ, ಲ್ಯಾಂಡ್ ಮಾರ್ಕ್ ಗಳನ್ನ ಆತ ಸೂಚನೆ ಮಾಡಿದ್ನೋ ಅಲ್ಲೆಲ್ಲವೂ ಕೂಡ ಈಗ ಮಾರ್ಕ್ ಮಾಡುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಸೊ ನಾಳೆನೇ ಇದರ ಒಂದು ಅಗಿಯುವಂತಹ ಪ್ರಕ್ರಿಯೆ ನಡೀಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಗಳು ಸಿಗ್ತಾ ಬರ್ತಾ ಇದೆ. ಈಗ ರಾತ್ರಿವರೆಗೆ ಎಲ್ಲೆಲ್ಲ ಈ ತರ ಮಾರ್ಕ್ ಮಾಡಲಾಗುತ್ತೋ ಸೊ ನಾಳೆ ಅದರ ಡಿಗ್ಗಿಂಗ್ ಕೂಡ ಆಗುತ್ತೆ. ಯಾಕಂದ್ರೆ ತುಂಬಾ ವಿಳಂಬ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಬಹಳಷ್ಟು ಆತಂಕಗಳು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಸವಾಲುಗಳು ಕೂಡ ಇದೆ. ಹಾಗಾಗಿ ಸಾಕ್ಷಿಯನ್ನ ಪ್ರಿಸರ್ವ್ ಮಾಡುವಂತಹ ರೀತಿಯಲ್ಲಿ, ಆ ಜಾಗವನ್ನ ಪ್ರಿಸರ್ವ್ ಮಾಡುವಂತಹ ರೀತಿಯಲ್ಲಿ ಸೊ ನಾಳೆ ಉತ್ಖನನ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಅಧಿಕಾರಿಗಳು ಬಂದಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸದ್ಯ ಲಭಿಸಿರುವಂತದ್ದು. ಮಧ್ಯಾಹ್ನದವರೆಗೂ ಎಂಟು, ಈಗ ಸಂಜೆ ನಾಲ್ಕರ ಬಳಿಕ ಐದು ಗಂಟೆ ಆಗ್ತಾ ಬಂತು. ಈಗ ಐದನೇ ಐದು ಗಂಟೆಗೆ ಈಗ ಆತ ಹದಿಮೂರನೇ ಜಾಗವನ್ನ ತೋರಿಸ್ತಾ ಇದ್ದಾನೆ. ಒಂದು ಎಲ್ಲೋ ಬೋರ್ಡ್ ಅನ್ನ ಕೂಡ ನೀವು ಗಮನಿಸಿರ್ಬೋದು ಬೆಳಿಗ್ಗೆಯಿಂದ. ಅದರ ಸೀರಿಯಲ್ ನಂಬರ್ ಕೂಡ ಇದೆ. ಆ ಸೀರಿಯಲ್ ನಂಬರ್ ನ ಆಧಾರದಲ್ಲಿ ಪ್ರತಿ ಜಾಗಗಳನ್ನ ಮಾರ್ಕ್ ಮಾಡ್ತಾ ಇರುವಂತ ಪ್ರಕ್ರಿಯೆಗಳು ಇಲ್ಲಿ ನಮ್ಗೆ ಕಾಣ ಸಿಗ್ತಾ ಇದೆ. ಸೊ ಈಗಾಗಲೇ ಆ ಒಂದು ಪ್ರಕ್ರಿಯೆ ಮುಂದುವರಿತಾ ಇದೆ. ಇನ್ನು ಈ ಪ್ರದೇಶದ ಸುತ್ತಮುತ್ತಲಿನಲ್ಲೂ ಕೂಡ ಆತ ಈ ತರ ಮಾಡಿರುವಂತ ಸಾಧ್ಯತೆಗಳು ಇದೆ, ಹೂತು ಹಾಕಿರುವಂತ ಸಾಧ್ಯತೆ, ಅದರ ಪರಿಶೀಲನೆ ಕೂಡ ನಡೀತಾ ಇದೆ. ಸೊ G P S smart map ಅನ್ನ ಬಳಸಿ ಇಲ್ಲಿ ಜಿಯೋ ಟ್ಯಾಗ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಕೇವಲ ಒಂದು ಏನು ಬೋರ್ಡ್ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ನೀವು ನೋಡ್ಬೋದು ದೃಶ್ಯದಲ್ಲಿ ಹದಿಮೂರನೇ ಜಾಗ ಅದು, ಹದಿಮೂರನೇ ಸೀರಿಯಲ್ ನಂಬರ್ನ ಜಾಗವನ್ನ ಅಲ್ಲಿ ಇದು ಮಾಡಾಯ್ತು. ಈಗ ಚೀನಾ ಅನ್ನ ಕೂಡ ಅಳವಡಿಸ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಹದಿಮೂರನೇ ಜಾಗ ಮಾರ್ಕ್ ಆಯ್ತು. ಇದೇ ಜಾಗದಲ್ಲಿ ಶವ ಹೂತಿದ್ದೀನಿ ಅನ್ನುವಂಥದ್ದನ್ನ ಆತ ಹೇಳಿದಾನೆ. ಸೊ ಆತ ನಿಖರವಾಗಿ ಆ ಮಾಡುವಂತ ಸಂದರ್ಭ ನಾವು ಗಮನಿಸಿದ ರೀತಿಯಲ್ಲೂ ಕೂಡ ಒಂದು ಗುರುತನ್ನ ಆತ ಅಲ್ಲಿ ಇಟ್ಟಿದ್ದ. ಅದು ಮರ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ಗುರುತನ್ನ ಇಟ್ಟಿರುವಂತದ್ದು ಕೂಡ ಗಮನಕ್ಕೆ ಬಂದಿದೆ. ಸೊ ಈಗ ಹದಿಮೂರನೇ ಜಾಗವನ್ನ ಆತ ಮೆನ್ಷನ್ ಮಾಡಿದ್ದಾನೆ. ಅಲ್ಲಿ ಅದನ್ನ ಪ್ರಿಸರ್ವ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಜಿಯೋ ಟ್ಯಾಗಿಂಗ್ ಮಾಡ್ತಾ ಇದ್ದಾರೆ. ಆ, ಆ, ಈ ಮೂಲಕ ಅದನ್ನ ಪ್ರಿಸರ್ವ್ ಮಾಡ್ತಾ ಇದ್ದಾರೆ. ಸೊ ಅದರ ಫಾರೆನ್ಸಿಕ್ ರಿಪೋರ್ಟ್ ಅನ್ನ ಕೂಡ ಪರಿಶೀಲನೆ ಮಾಡುವಂತ ರೀತಿಯಲ್ಲಿ ಕೂಡ ಘಟನಾವಳಿಗಳು ಬರಿತಾ ಇದೆ ಮತ್ತು ಅದರ ಒಂದು ಫೋಟೋಗ್ರಫಿ ಮತ್ತು ವಿಡಿಯೋ ರೆಕಾರ್ಡಿಂಗ್ ಕೂಡ ನಡೀತಾ ಇದೆ.
ಸರ್, ಸ್ವಲ್ಪ ಸೈಡ್ ಆಗಿ.
ಮೆಡಿಕಲ್ ಮೆಡಿಕೋ ಲೀಗಲ್ ಎಕ್ಸ್ಪರ್ಟ್ಗಳು ಕೂಡ ಉಪ ಸ್ಥಳದಲ್ಲಿದ್ದಾರೆ. ಅವರು ಕೂಡ ಮಾಹಿತಿಯನ್ನು ಪಡಿತಾ ಇದ್ದಾರೆ ಮತ್ತು ತನಿಖಾಧಿಕಾರಿಗಳಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರು ಕೂಡ ಆ- ಅಲ್ಲಿದ್ದಾರೆ. ತಾವು ಗಮನಿಸ್ತಾ ಹೋಗ್ಬೋದು ದೃಶ್ಯಾವಳಿಗಳಲ್ಲಿ. ಅವರು ಕೂಡ ಅಲ್ಲಿ ನಿಂತಿದ್ದಾರೆ. ಅವರು ಕೂಡ ಅಲ್ಲಿ ನಿಂತಿರುವಂತದನ್ನ ಗಮನಿಸ್ತಾ ಹೋಗ್ಬೋದು. ಅವರು ಕೂಡ ಮಾರ್ಕಿಂಗ್ ಪ್ರೊಸೆಸ್ ಅಲ್ಲಿ ಅಲ್ಲೇ ಇದ್ದಾರೆ. ಸೊ ಹದಿಮೂರನೇ ಜಾಗವನ್ನ ಮಾರ್ಕ್ ಮಾಡಿದ್ದಾರೆ. ಇದೇ ಜಾಗ, ಇದೇ ಜಾಗದಲ್ಲಿ ನಾನು ಆ ಶವವನ್ನ ಹೂತಿದ್ದೀನಿ ಅನ್ನುವಂತಹ ರೀತಿಯ ಆತ ಮಾಹಿತಿಯನ್ನ ಕೊಡ್ತಾರೆ.
ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ ಸ್ವಲ್ಪ. ಹಲೋ, ಆ ಇಲ್ಲಿ ಮುಂದೆ ನಿಂತಿದ್ದೀನಿ ಫ್ರಂಟ್ ಅಲ್ಲಿ. ಯಾರು ಆ, ಒಬ್ರು ಕಾಣಿಸ್ತಿಲ್ಲ ಒಬ್ರು. ನಾನು ಫ್ರಂಟ್ ಅಲ್ಲಿ ನಿಂತಿದ್ದೀನಿ, ಕಟ್ಟೆ ಇದೆಯಲ್ಲ ಅಲ್ಲಿ. ಹಲೋ.